Hi friends, welcome to Rekha Chandru YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಕೂಡ ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಮ್ಮ ಮನೆ ಪುಟಾಣಿಗಳೆಲ್ಲರೂ ಸೇರಿಕೊಂಡು ಎಣ್ಣೆ ಸ್ನಾನ ಮಾಡೋದಕ್ಕೆ ತಯಾರಿ ಮಾಡ್ಕೊತಾ ಇದ್ದಾರೆ. ಅವ್ರ ಅಜ್ಜಿ ಅವರಿಗೆ ಎಣ್ಣೆನ ಹಚ್ಚುತ್ತಾ ಇದ್ದಾರೆ. ಅವರು ಕೂಡ ನಾವೇ ನನ್ನ ಅಕ್ಕಂಗೆ ತಮ್ಮ, ತಮ್ಮನಿಗೆ ಅಕ್ಕ, ಹೀಗೆ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಎಣ್ಣೆ ಹಚ್ಕೊತಾ ಇದ್ದಾರೆ. ಅದು ಒಂದು ಮೆಮೊರೀಸು. ನಾವು ನಮ್ಮ ಬಾಲ್ಯದಲ್ಲಿ ನಮ್ಮಣ್ಣ, ನಮ್ಮ ಚಿಕ್ಕಪ್ಪನ ಮಕ್ಕಳು ಎಲ್ಲ ಇದೇ ರೀತಿಯಾಗಿ ಸೇರಿಕೊಂಡು ಎಣ್ಣೆ ಸ್ನಾನ ಮಾಡ್ತಾಯಿದ್ವಿ. ಅದೆಲ್ಲ ಒಂದು ಸ್ವೀಟ್ ಮೆಮೊರೀಸ್ ಆಗಿರುತ್ತೆ. ಹಬ್ಬ ಅಂದ್ರೇ ಒಂದು ಸೆಲೆಬ್ರೇಷನು. ಅದರಲ್ಲೂ ಈ ಥರ ಜಾಯಿಂಟ್ ಫ್ಯಾಮಿಲಿನಲ್ಲಿ ಇನ್ನೂ ತುಂಬ ಖುಷಿ ಇರುತ್ತೆ. ಇವಾಗೆಲ್ಲ ಸಿಂಪಲ್ ಸಿಂಪಲ್ಲಾಗಿ ಫ್ಯಾಮಿಲಿ ಎಲ್ಲ ಗಂಡ ಹೆಂಡ್ತಿ ಮಕ್ಕಳು ಅಷ್ಟೇ ಇರ್ತಾರೆ. ಹಾಗಾಗಿ ಸ್ವಲ್ಪ ಖುಷಿ ಇದ್ರೂ ಸ್ವಲ್ಪ ಖುಷಿ ಕಮ್ಮಿ ಇರುತ್ತೆ. ಬಟ್ ಈ ಥರ ಪುಟಾಣಿಗಳು ಎಲ್ಲ ಜಾಸ್ತಿ ಜನ ಇದ್ದಾಗ ಒಂದು ಸೆಲೆಬ್ರೇಷನ್ ಇನ್ನೂ ಜೋರಾಗಿರುತ್ತೆ. ಅವರಿಗೆಲ್ಲ ಎಣ್ಣೆ ಸ್ನಾನಕ್ಕೆಲ್ಲ ರೆಡಿ ಮಾಡಿ ನಾನು ಮನೆಯವ್ರಿಗೂ ಕೂಡ ನಾನು ನನ್ನ ಮಗಳು ಇಬ್ಬರು ಸೇರಿಕೊಂಡು ಎಣ್ಣೆ ಹಚ್ಚಿದ್ವಿ. ಹಚ್ಬಿಟ್ಟು ನಾನು ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ನಾನು ದೇವ್ರ ಮನೆಯಲ್ಲಿ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಕಳಸಕ್ಕೆಲ್ಲ ರೆಡಿ ಮಾಡಿಕೊಂಡು, ಎಲ್ಲ ಫೋಟೋ ಎಲ್ಲ ಒರೆಸ್ಕೊಂಡು, ಅದಕ್ಕೆಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನನ್ನ ಮೈದುನ ಇದ್ದಾರೆ, ಅವರು ಕೂಡ ಸನ್ಯಾಸಿ ದೀಕ್ಷೆ ಪಡ್ಕೊಂಡಿದ್ದಾರೆ. ಅವರು ನಾನು ಫೈನಲ್ ಪೂಜೆ ಟೈಮಿಗೆ ನಾನು ಬರ್ತೀನಿ, ನಾನೇ ಪೂಜೆ ಮಾಡಿಕೊಡ್ತೀನಿ, ನೀವೆಲ್ಲ ಪೂಜೆಗೆ ರೆಡಿ ಮಾಡಿರಿ ಅಂತ ಹೇಳಿದರು. ಹಾಗಾಗಿ ನಾನು ಪೂಜೆಗೆಲ್ಲ ರೆಡಿ ಮಾಡಿದೆ ಅಷ್ಟೇ. ಆಮೇಲೆ ಲಾಸ್ಟಲ್ಲಿ ಅವ್ರು ಬಂದು ಅವರೇ ಪೂಜೆಗೆಲ್ಲ ಪೂಜೆ ಮಾಡಿಕೊಟ್ರು. ಬೇವು ಬೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಅವ್ರು ಬಂದು ನಮ್ಮ ಮನೆಯಲ್ಲಿ ಅವರೇನೆ ನರ್ಮದಾ ನದಿ ಮತ್ತು ಹಿಮಾಲಯಕ್ಕೆ ಹೋಗಿದ್ದಾಗ ಅವರು ಶಿವಲಿಂಗ ತೊಗೊಂಡು ಬಂದಿದ್ದರು. ಅದು ಒಂದು ನಮ್ಮ ಮನೇಲಿ ಇಟ್ಟಿದ್ದರು. ಅದನ್ನು ನಮ್ಮ ಮನೆಯವ್ರ ಕೈಲಿ ಅದಕ್ಕೆ ಅಭಿಷೇಕ ಮಾಡಿಸ್ತಿದ್ದಾರೆ. ಇನ್ನು ಮತ್ತೆ ಅವ್ರ ಹತ್ರ ಇರೋ ಒಂದು ಶಿವಲಿಂಗಕ್ಕೆ ಅವರು ಅಭಿಷೇಕ ಮಾಡಿಕೊಂಡು ಪೂಜೆ ಮಾಡ್ಕೊತಾ ಇದ್ದಾರೆ. ನಮಗೆ ಆಧ್ಯಾತ್ಮಿಕದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿಸ್ಕೊಟ್ಟಿರೋದು ಅವರಿಂದನೇ ನಾವು ತಿಳ್ಕೊಂಡಿರೋದು. ಈ ರೀತಿಯಾಗಿ ಎಲ್ಲ ಮನೆಯಲ್ಲಿ ಪೂಜೆ ಪ್ರತಿ ಸತಿ ಹಬ್ಬಕ್ಕಿಂತ ಈ ಸಲ ಇನ್ನೂ ಸ್ವಲ್ಪ ವಿಶೇಷವಾಗಿ ಅನ್ನಿಸ್ತು. ಯಾಕೆ ಅಂತಂದರೆ ಈ ರೀತಿಯಾಗಿ ಶಿವಲಿಂಗ ಪೂಜೆ ನಮ್ಮ ಮನೇಲಿ ಯಾವತ್ತೂ ಮಾಡಿರಲಿಲ್ಲ. ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ನಮಗೂ ಒಂದು ಹೊಸ ಎಕ್ಸ್ಪೀರಿಯೆನ್ಸು. ಅವರು ಇದನ್ನು ಲಿಂಗ ಪೂಜೆನ ಯಾರು ಬೇಕಿದ್ದರೂ ಮಾಡ್ಬೋದು, ಅದಕ್ಕೇನು ಭೇದ ಇಲ್ಲ ಅಂತ ಹೇಳಿ ಈ ರೀತಿಯಾಗಿ ಪೂಜೆ ಮಾಡಿಕೊಟ್ರು. ಮತ್ತು ಈ ಕಡೆ ನಮ್ಮ ಸಿಸ್ಟರು ಹಬ್ಬಕ್ಕೆ ಹೋಳಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಎಡೆಗಿಡೋದಕ್ಕೆ. ಅವರು ಎಲ್ಲ ಒಬ್ಬಟ್ಟು ರೆಡಿ ಮಾಡ್ತಾಯಿದ್ರು. ನಾನು ಪೂಜೆಗೆ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಮೈದುನ ಬಂದು ಎಲ್ಲ ಪೂಜೆನ ಮಾಡಿಕೊಟ್ರು.
ಈ ರೀತಿಯಾಗಿ ಎಡೆ ಇಟ್ಟು ಪೂಜೆ ಆಯಿತು. ಆಮೇಲೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂತ್ಕೊಂಡು ಬಾಳೆ ಎಲೆ ಊಟ ಮಾಡ್ತಾಯಿದ್ದಾರೆ. ನೋಡಿ, ನಮ್ಮನೆ ಮುದ್ದು ಪುಟಾಣಿಗಳು ಸಹ ಕೂತ್ಕೊಂಡು ಎಲ್ಲ ಊಟ ಮಾಡ್ತಿದ್ದಾರೆ. ನನ್ನ ಮಗಳು ನೋಡಿ, ನಾನು ಊಟ ಮಾಡಿಸ್ತೀನಿ ಅಂದರು, ಇಲ್ಲ ನಾನು ಅಕ್ಕವ್ರ ಜೊತೆನೇ ಊಟ ಮಾಡ್ತೀನಿ ಅಂತ ಅವಳು ಊಟ ಮಾಡ್ತಾಯಿದ್ದಾಳೆ. ಈ ಕಡೆ ನಮ್ಮ ಮಾವ ಮತ್ತು ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ ಮತ್ತು ನಮ್ಮ ಅಜ್ಜಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಹಬ್ಬ ಎಲ್ಲ ಆದಮೇಲೆ ನಾವು ನಮ್ಮ ನಿಯರ್ ಇರೋವಂಥ ಅಳಲ್ಘಟ್ಟದ ಹತ್ರ ಒಂದು ಆಶ್ರಮ ಇದೆ. ಅದು ನಾನು ಹೇಳಿದ್ನಲ್ಲ, ನಮ್ಮ ಮೈದ್ನವ್ರಿಗೆ ಸ್ವಲ್ಪ ಅಲ್ಲಿ ಪರಿಚಯ ಇದ್ದಾರೆ ಗುರೂಜಿ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ಅವತ್ತಿನ ದಿನ 1 ಅವರಲ್ಲಿ ಗುರೂಜಿ ಹತ್ರ ಮಾತಾಡಿಕೊಂಡು ಆಶ್ರಮನೆಲ್ಲ ನೋಡ್ಕೊಂಡ್ವಿ. ಅಲ್ಲೆಲ್ಲ ಮಕ್ಳಿಗೆ ಸ್ವಲ್ಪ ಗುರೂಜಿ ಹತ್ರ ಮಾತಾಡಿಸ್ಕೊಂಡು ಬಂದ್ವಿ. ಈ ದಿನ ನಮ್ಮ ಹಬ್ಬ ಈ ರೀತಿಯಾಗಿ ಇತ್ತು. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.